ಏನಪ್ಪ ಯಾಕೋ ದೇವ್ರ ಶಾಂತ ಐತಲ್ಲ, ಏನ ಕುಡಿದನ ಬಿಟ್ಟಿನ ಇವತ್ತಿನ ಹಂಗಾರ?
ಏ ಹಂಗೇನಿಲ್ಲಪ್ಪ, ಹಂಗೇನಿಲ್ಲ.
ಹಾ
ನಾಳೆ ಹೋಳಿ ಹುಣ್ಣಿಮೆ ಐತ್ಲಾ, ಚೆನ್ನ ಮಠ ಕುಡಿಬೇಕ, ಅದಕ್ಕ ಒಂದು ತಾಸು ಗ್ಯಾಪ್ ಇರ್ಲ ಅಂತೇಳಿ ಕುಡ್ದಿಲ್ಲ.
ಹಾ ಹೋಳಿ ಐತ್ಲ. ಹ್ಮ್
ಇಲ್ದ್ರ
ಇವನ್ ನಾ ನಾಲ್ಕರದ ತಂದ್ ಇಟ್ಕೊಂಡಿನ ಮತ್ ಮನ್ಯಾಗ.
ಫಿಕ್ಸ್ ಡಿಪಾಸಿಟ್ ಇರ್ತಾವಲ್ಲಿ ನಮ್ಮ, ಫಿಕ್ಸ್ ಡಿಪಾಸಿಟ್ ಇರ್ತಾವ. ನಿಮ್ಮಂಗದು ಅಲ್ಲ ನಾವ, ನಮ್ಮ ಎಲ್ಲಾ ಕಡೆ ಫಿಕ್ಸ್ ಡಿಪಾಸಿಟ್ ಇರ್ತಾವ.
ಹ್ಮ್
ಎಲ್ಲಿ ಕೈ ಹಾಕಿದಲ್ಲಿ ಸರಿ.
ಏ ಕಣ್ಣದು ಕಾತಾವನ ನೀವು ಅವನ ಸುಳ್ಬೇಕ್ರ ಕಣ್ಣಾಗ ಎಮ್ಮಿ ಗೋಡ್ಗಟ್ಟಿ ಮಲ್ಗ್ಯಾವ ಇಲ್ಲಿ ಬರಾವ್ ಕಾತಲ್ಲ ನಿನ್ ಮಗ.
ಏ ಏ ಏ ಚಂದ ನಮಗೆ ಮಾತಾಡ, ಚಂದ ನಮಗೆ ಮಾತಾಡ. ನಾ ಇವತ್ತು ಕುಡ್ದೇ ಇಲ್ಲ ಅಂತೇಳಿ ಸುಮ್ಮನೆ ಅದನ.
ಏ
ನಾ ಏನಾರ ಕುಡ್ದಿನಂತ ಇಟ್ಕೋ, ನನ್ನ ಬಾಯಾಗಿನ ಶಬ್ದ ನಿನಗೆ ಕೇಳಾಕ ಕಿರ್ಕಿಲ್ಲ. ಬಾಳ ಎತ್ತರ ಮಗನ. ನಮಗ ಕಣ್ಣು ಕಾಣ್ತಾವ್ರ ಅಂತ ಕೇಳಾಕ್ ಬಂದಾನ.
ಏ ಗೊತ್ತಾಯ್ತು ತಗೋರ್ಲೆ ಹೊಲ ಸುಳ್ಬೇಕ್ರ ಇಲ್ಲಿ ಮತ್ತ ಮಂದಿ ಬಾಳ ಮಂದಿ ನೋಡಿಲ್ಲ.
ಏನ್ ಲೇ ಬಸ್ಯ, ಯಾವ ಗಾಡಿನ ಬರುವಲ್ಲ ನೋಡ್ಲಿಪ್ಪ.
ನೋಡು ತಡಿ, ಬರ್ತಾ ತಡಿ ನೋಡೋಣ ಅಂತ
ಏ ಇಲ್ಲೊಂದ್ ಗಾಡಿ ಬಂತ, ತಡ್ಲಿ ಗಾಡಿ ಬಂತ.
ಅದನ್ನ ಹಿಡ್ಕೋಬೇಕ ಈಗ.
ಹ ಕಾಮನನ್ನ ಮಕ್ಕಳು
ಒಳ್ಳೆ ಸೊಳ್ಳೆ ಮಕ್ಕಳು
ಏನ ಹೊಲ ಸುಳಿ ಮಕ್ಕಳು ಅಲ್ಲದ, ಕಾಮನನ್ನ ಮಕ್ಕಳು ಅಲ್ಲ, ಕಳಿ ಸುಳಿ ಮಕ್ಕಳು. ಏ ಬಂತ ಬಡಿಗೆ ಹೋಗಿಲ್ಲ ತೆರ್ಲ. ಕಾಮನನ್ನ ಮಕ್ಕಳು ಏನೇನ ಕದ್ದರು
ಏ
ತರ್ಲಿ ತರ್ಲಿ ತರ್ಲಿ.
ಏ ಏನೋ ದುಮಸ್ ಏನ್ ಮಾಡತ್ತೀರ?
ಏ ಹೋಳಿ ಉಣ್ಣಿದ್ರಿ ಪಟ್ಟಿ ಮಾಡತ್ತಾರ ಸರ, ಪಟ್ಟಿ ಕೊಡ್ರಿ ಅಟ.
ಹಾ, ಏ ನಾನು ಹೋಳಿ ನಿಮ್ ಜೊತೆ ಪಟ್ಟಿಗೆ ಬರ್ತೇನಲ್ಲ.
ಏ ಸಾಹೇಬ್ರ ಹಂಗ ಮಾಡ್ಬೇಡ್ರಿ, ಪಟ್ಟಿ ಕೊಡ್ರಿ.
ಹಾ, ಪಟ್ಟಿ ಕೊಡ್ಲಿ.
ಹ್ಞೂ
ಏನ್ ತೊಂಬರ ನೀವು ಪಟ್ಟಿ ಒಟ್ಟ ವರ್ಷಲಿ ಮಾಡೇ ಬೇಡ, ವರ್ಷಕ್ಕೊಮ್ಮೆ.
ಏ ಹೊಸ್ಲಿ ಬೇಕ್ರಿ.
ಹಾ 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 ತೋರಿ, ಹಾ ತೋರಿ, ಆಯ್ತು.
ಆಯ್ತ್ರಿ ಸರ. ಹಾ ರೀ.
ಹಾ, ಭಾಳ ಇದು ಮಾಡ್ಬೇಡ್ರ.
ಕಾಮನನ್ನ ಮಕ್ಕಳು
ಹಾ.
ಸೊಳ್ಳೆ ಮಕ್ಕಳು
ಏನೇನ ಕದ್ದರು, ಯಾದಕ್ಕೆ ಕದ್ದರು?
ಸುಡಾಕ
ಏ ಹೊಕ್ಕೊರ್ರಿ. ಏ ತರ್ಲಿ. ಕಾಮನನ್ನ ಮಕ್ಕಳು ಏನೇನ ಕದ್ದರು, ಯಾದಕ್ಕೆ ಕದ್ದರು?
ಕಳಿ ಸೊಳ್ಳೆ ಮಕ್ಕಳು ನನ್ನ ಸುಡಾಕ.
ಏ ತರ್ಲಿ, ಏ ತಡಿ ತಡಿ, ಗಾಡಿ ಬಂತ ತಲ್ಲಿ ಅಲ್ಲಿ.
ಇದೇನಪ್ಪ ಹುಡುಗರು ಗಳ ಹಿಡ್ಕೊಂಡ್ ನಿಂತಾರ, ಕಾಮನ್ ಪಟ್ಟಿ ಈಗ ಮಾಡತ್ತಾರ ಊರ.
ಏ ತರ್ಲಿ ತರ್ಲಿ.
ಏ ಯಾಕ್ರಿ ಈಗ ಯಾಕೆ ಬರ್ತೀರ?
ಕಾಮನನ್ ಪಟ್ಟಿ ಕೊಡ್ರಿ, ಕಾಮನನ್ ಪಟ್ಟಿ ರೀ.
ಏ ಕಾಮನ್ ಪಟ್ಟಿ ಬನ್ನಿ ಅಂದೈತಿ, ಇನ್ನ ಮಂಗಳಾರ ಐತಿ.
ಹಾ ಮಂಗಳವಾರ ಇದ್ರ ನಾ ಇವತ್ತ ಪಟ್ಟಿ ಮಾಡ್ತಾವ್ರಿ ಎಲ್ಲಾರು.
ಇವತ್ತ
ಏ ಕಾಮನನ್ನ ಮಕ್ಕಳು ಹೊಕ್ಕೊರ್ರಿ. ಏ ತರ್ಲಿ.
ಸುಮ್ನಿಂದ್ರಿ. ಬಣ್ಣ ಇದ್ದಿದ್ದು ನಾ ನನ್ನ ಕಡೆ ಬರ್ರಿ, ರೊಕ್ಕ ಕೊಡ್ತಾನೆ, ಕೊಡಕ್ ಆಗುಲ್ಲ ನನಗ.
ಏ ನನ್ ಕೊಡಬೇಕ್ರಿ,
ಏ ನಮ್ ಕೊಡಕ್ ಆಗುಲ್ಲ.
ಕೊಡಬೇಕ್ರಿ ನಮಗ.
ಏ ಕೊಡುದಿಲ್ಲ ಏನ್ ರೌಡಿ ಜಮ್ಮ ಏ ಮಗನ ಮಾತ್ ಎಲ್ಯಾವನಿಯ ಪಟ್ಟಿ ಕೊಡುದಿಲ್ಲ ನೋಡ.
ಏ ಬಿಡುದಿಲ್ಲ ಅಣ್ಣ. ಏ ಬೇಕೇನ್ ನನಗ ಪಟ್ಟಿ?
ಇವ್ರ
ಏ ಒಕ್ಕೊರ್ಲ ಒಕ್ಕೊರ್ಲ.
ಎಲ್ಲಾರು ಬರ್ತಾರಲ್ಲ ನಮಗ್ ನೀವ ಸ್ಟಾರ್ ಕೊಟ್ರೆ ನಡಿತೈತಿ.
ಏ ಸ್ಟಾರ್ದು ಏನ್ ಬ್ಯಾಡನ,
ತಗೋ
ಐವತ್ತರದ್ ಕೊಡ, ಹತ್ತರದ್ ಬೇಡ.
ತಗೋ ತಗೋ, ಇರುವ ಇದು ಇಲ್ಲ ನೋಡಂಗಾರ ತಗೋ ಸುಮ್ನ. ಮತ್ ಯಾಕ್ರಿ ಯಾವ್ದು ಹಾಕೋದ ಕಟ್ರ?
ದೊಡ್ಡ ಜಿಪ್ಪಣದ ಅನ್ಲೆಪ್ಪ ಇವನ್ನ. ನಡಿ ನಡಿ. ಕಾಮಣ್ಣನ ಮಕ್ಕಳು ಏನೇನ ಕದ್ದರು, ಎದಕ್ಕೆ ಕದ್ದರು, ಲಬ ಲಬ ಹೋಗ್ಕೊಳೆ.
ಅದ್ ಚಂದ ನಮ್ಗ ಕೂದ್ಲಾನು ಒರೆಸ್ಕೊಳಕ್ ಬರಲ್ ನಿನ್ಗ.
ರಾಣಿ ರಾಣಿ ನನ್ನ ಮುದ್ದು ರಾಣಿ, ನನ್ನ ರಾಣಿ ರಾಣಿ ರಾಣಿ.
ಬಂದ ನೋಡ್.
ಇದು ಯಾವ ಸಿನಿಮಾ ಹಾಡು ಗೊತ್ತೈತೆ ನನ್ನ ರಾಣಿ?
ಹೇಳೋ ನನ್ನ ರಣಧೀರ.
ಕುಡಿಯೋ ತಪ್ಪ.
ಬಾವಾ, ಹಳೆ ಬಾವಾ, ಅದು ಕುಡಿಯೋದ್ ತಪ್ಪಲ್ಲ, ಪ್ರೀತ್ಸೋದ್ ತಪ್ಪ.
ಚೇಂಜ್ ಮಾಡ್ರು, ನಾನು ಕುಡಿಯೋ ತಪ್ಪನ ತಿಳ್ಕೊತಿದ್ದೆ ಅದನ್ನ.
ಹಾ
ಪುಟ್ಟ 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 ನನ್ನ ಮುದ್ದು ಪುಟ್ಟ ನೋಡ, ನನ್ನ ಕಣ್ಣಮ್ಮಗಳು ನೋಡ, ನನ್ನ ಕಣ್ಣಮ್ಮನ ಗೋಳೆ ಮಕ್ಕಳು ನೋಡಿ ಜೀವನ ನಡೆಸ್ಬೇಕ್ರಿ. ನೀನು ಗಂಡಗ ಕಾಗಿಗಿಟ ಮಾಡಕ್ ಹೋಗ್ಬೇಡ. ನನ್ನ ಕಣ್ಣಮ್ಮಗಳು ನೋಡ ನೋಡ, ಅವ್ರ ಮುಖ ನೋಡಿದ್ರೆ ಊಟ ಬೇಡ ಅನಿಸ್ತೈತಿ, ಹೊಟ್ಟೆ ತುಂಬತೈತೆ.
ಹಾ, ಈಗ ಊಟಾನ ಮಾಡ್ಬೇಡ, ಈಗ ಊಟಾನ ಮಾಡ್ಬೇಡ, ಬೇಡ ಬೇಡ.
ನಾ ಊಟ ಮಾಡೋದಿಲ್ಲ.
ಹಿಗ್ಗೊಂದ್ ಬಂದಿದ್ದ ಈಗ ಹುಚ್ಚಿ.
ನನ್ನ ಮಕ್ಕಳ ಮುಖ ನೋಡಿಲ್ಲ ಅಂದ್ರೆ ನನ್ನ ಹೊಟ್ಟೆ ತುಂಬತೈತೆ.
ಅದ್ ಮಕ್ಕಳ್ ನೋಡು, ನಿಂದ್ ಹೊಟ್ಟೆ ತುಂಬಿಲ್ಲ, ಹುಚ್ಚಿ ಹಿಗ್ ಬಂದಿಲ್ಲ ಹೊರಗಿಂದ, ಅದಕ್ ಹೊಟ್ಟೆ ತುಂಬೈತ.
ಗೊತ್ತೈತೆ, ನಿನ್ನ ಮುಖ ನೋಡ್ರೆ ವಾಂತಿ ಬರ್ತೈತೆ.
ಹಾ, ನನ್ನ ಮುಖ ನೋಡ್ರ ವಾಂತಿ ಆಗ್ತೈತಿ.
ಆ
ಒಂದಿನ ಕಿಡ್ನಿ, ಲಿವರ್ ಅದ್ ಏನೇನೋ ಇರ್ತತ್ಲ, ಎಲ್ಲಾನು ಹೊರಗ್ ಬರ್ತೈತಿ ವಾಂತಿಯಾಗಿ, ನೋಡ್ತಾ ಇರ್ನಿ.
ಎಲ್ಲರೂ ಹೋಗೋಣ. ಏನ್ ಏನ್ ಜೀವನದ ಪರ್ಮನೆಂಟ್ ಆಗಿ ಇಲ್ಲ ಕುದುರ್ತಿ ಅಂತ ಬಂದಿಲ್ಲ. ನೀನು ಒಂದಿಲ್ಲ ಒಂದಿನ ಹೋಗುದಿಲ್ಲ, ನಾನು ಹೋಗುದಿಲ್ಲ.
ಅದ್ ಬಿಡು ಮರ ಬಿಡ್, ಅದ್ ಸ್ವಲ್ಪ ಕುಡಿಯೋದ್ ಕಮ್ಮಿ ಮಾಡ್. ಈಕಿದ್ ಫೀಸ್ ತುಂಬಂತ ಟೀಚರ್ ಆಕಿ ಫೋನ್ ಮೇಲೆ ಫೋನ್ ಮಾಡತ್ತಾಳ.
ಗೊತ್ತೈತಿ, ನನ್ನ ಮಕ್ಕಳ ಫೀಸ್ ತುಂಬಬೇಕನ್ನೋದು ನನಗ್ ಗೊತ್ತೈತಿ. ನೀ ಏನ್ ಹೇಳ್ಬೇಕಾಗಿಲ್ಲ ಅದನ್ನ.
ಆಕಿ ಅಡ್ಮಿಷನ್ ಸಂಬಂಧ ತೆಗ್ದಿದ್ ಸಂಘ ಭಾರತಿ ಮೇಡಮ್ ಫೋನ್ ಮೇಲೆ ಫೋನ್ ಮಾಡತ್ತಾಳ ಆಕಿ.
ಮಾಡ್ಲ
ನೀ ಹಿಂಗ ಅವತಾರ ಇದ್ರ ಯಾವಾಗ ತುಂಬಾವಾದ?
ತುಂಬ್ತಲ್ಲ, ಗೊತ್ತೈತೆ ನನಗ.
ಯಾವಾಗ?
ಏನ್ ಏನ ನನಗ್ ಕಲ್ಸಕ್ ಬರಕ್ ಹೋಗ್ಬೇಡ. ನನ್ನ ಮಕ್ಕಳನ್ನ ಹೆಂಗ್ ಜ್ವಾಕ್ ಮಾಡ್ಬೇಕು ಅನ್ನೋದು ನನಗ್ ಗೊತ್ತೈತೆ.
ಏ ರಣಧೀರ, ಜೋಕ್ಮಾರ, ವಾಂತಿ ಗಿಂತಿ ಮಾಡಿ ಎಲ್ಲಾರ ಇಲ್ಲೇ ಹೋಗ, ಅವ್ ಬಟ್ಟೆ ಕಳಿ ಹೋಗ.
ಆ ಯಾಕೆ ಇವನೇ ಕಳಿಬೇಕ?
ಅಲ್ಲೋ ನಾಳೆ ಹೋಳಿ ಐತಿ, ಮತ್ ಗಾನ್ ಮಾಡ್ಕೊಂಡ್ ಬರ್ತೀಯಲ್ಲ
ಬರರ್ ಅದಾವ ಹಾಕೋಣ, ಬರರ್ ಬಿ ಹಾಕೋಣ ಅದಾವ.
ಏನ? ಹಾ, ಅದ ಬ್ಯಾರೆ ಅರ್ವಿ ಹಾಕೊಂಡ ಹೊರಗ್ ಹೋಗ, ಈದ್ ಹಾಕೊಂಡ್ ಹೋಗ್ಬೇಡ.
ಇವು ಅರ್ಬಿ ನನಗ ಚಲೋ ಕಾಣಿಸತ್ತಾವ, ಇವನ ಹಾಕೊಳ್ಳೋಣ.
ಇವ್ ಅರ್ವಿ ಯಾಕ್ ಚಲೋ ಕಾಣತ್ತ ಹೇಳ? ನಮ್ಮಪ್ಪ ಕೊಡ್ಸಿದ ಅರ್ವಿ ಇವು.
ನಿಮ್ಮಪ್ಪ ನಿಮ್ಮಪ್ಪ ಕೊಡ್ಸಿದ್ದು ಎಲ್ಲೋ ಹರಿದೋಗ್ಯಾವ.
ಮತ್ತೇನ ಏನ್ ಮಾತಾಡ್ತೀಯೋ, ಬಾಯಾಗ ಹುಳ ಗಿಡ ಬಿದ್ದಾವ್, ಎದಕ್ ಸುಳ್ ಮಾತಾಡ್ತಿ?
ಹಾ, ಕೊಡ್ಸಿದ ನಿಮ್ಮಪ್ಪ.
ಯಾಕೆ ಈಕಿ ಕರ್ಕೊಂಡ್ ಹೋಗಿದಾಗ ಈಕಿ ಇದ್ವ ಬಟ್ಟೆ ಕೊಟ್ಟಿದ್ಲಾ?
ಇವಲ್ಲ ಬರೆಯೋ ಇವನ್ನ ಸ್ವಂತ ರೊಕ್ಕ ಕೊಟ್ಟು ತಂದು ನಿಮ್ಮಪ್ಪ ಕೊಟ್ಟು ಎಲ್ಲೋ ಹರಿದೋಗ್ಯಾವ.
ಮತ್ ಇದ್ ಯಾರ್ ಕೊಡ್ಸಿದ?
ಚೆಕ್ ಮಾಡತ್ತಿ ಚೆಕ್ಕ
ನೀ ಯಾ ಜನ್ಮಕ್ ಏನ್ ಕೆಲ್ಸ ಮಾಡಕ್ ಹೋಗಿದ್ದಿ?
ಮಾಡ್ತಾವ ನಾವು ಕೆಲಸ ಮಾಡ್ತಾವ.
ಅಲ್ಲ, ನಾನ್ ರೊಕ್ಕದ್ಲೆ ನಾ ತಗೊಂಡೇನಂತ ಹೇಳ್ತಿಲ್ಲ, ನೀ ಯಾ ಜನ್ಮಕ್ ಯಾ ಕೆಲ್ಸ ಮಾಡ್ತಿ?
ಹೋಳಿ ಹುಣ್ಣಿಮೆ ನಾಳೆತಿ, ಇವತ್ತ ಕರಿ ಹಚ್ಚಕ್ ಹೋಗ್ಬಾರ್ದು ಮನ್ಯಾಗ.
ನಾ ಕರಿ ಹಚ್ಚತಿಲ್ಲ, ನಾ ಹೇಳಿದ್ದಷ್ಟ ತಿಳ್ಕೊ.
ಈಗೇನು ಇವಳು ಅರ್ವಿ ಕೇಳಲು ಹೋಗ್ಬೇಕು.
ಹಾ, ಇವ್ ಅರ್ವಿ ಕಳಿ, ಬ್ಯಾರೆ ಅರ್ವಿ ಹಾಕೊಂಡ್ ಹೊಯ್ಕೊಂತ ಹೋಗ ಹೋಗ.
ಹೋಕ್ಕನ ಹೋಕ್ಕನ ಹೋಗ್ಕೋತಾರ ಹೋಕ್ಕನ ಪುಡ್ಡ ಬಂದ್ಬಿಡ್ರಿ ಅವ್ವ.
ದುಡಿಯೋದು ಗೊತ್ತಿಲ್ಲ, ಒಂದ್ ರೂಪಾಯಿ ಕಿಸಿಯೋದು ಗೊತ್ತಿಲ್ಲ. ಯಪ್ಪ, ಆಕಿ ಮುಖಕ್ ಕಡೆ ಬರ್ಬೇಡ, ನಿನ್ ವಾಸನಿಗೆ ಎಲ್ಲಾರ ವಾಂತಿ ಮಾಡ್ಕೊಂಡಿತ್ತದ.
ಅವ್ಯಾಗ ವಚ್ಚಿ ಮಾಡ್ಕೊತಾವ, ನೀನು ನೋಡ್ರಿ ವಾಂತಿ ಮಾಡ್ಕೊತಾವ.
ಹೋಗ. ಯಾವಾಗ ಶಾನೆ ಆಗ್ತಾನೋ ಯಪ್ಪ ಇವ್ ಮನುಷ್ಯ. ಛೇ, ಈಗ ಹೋಳಿಗೆ ಹುಣ್ಣಿಮೆ ಅಂತ ಹೊಯ್ಕೊಂತ ಹೋಗ್ತಾನ ನೋಡ್ ನಿಮ್ಮಪ್ಪ.
ಏ ತರ್ಲೆ ಏ ತರ್ಲೆ ತರ್ಲೆ ತರ್ಲೆ, ಈ ಗಾಡಿ ಮತ್ ತರ್ಲೆ ತರ್ಲೆ. ಏ ಏ ತಡ್ರಿ ತಡ್ರಿ, ಕಾಮನ ಪಟ್ಟಿ ಕೊಡ್ರಿ.
ಕಾಮನ ಪೆಟ್ಟಿ
ಹ್ಞೂ, ಕಾಮನ ಪಟ್ಟಿ ಕೊಡ್ರಿ.
ಇನ್ನ ಹುಳಿ ಹುಳಿ ಮೂರ್ ದಿನ ಆಯ್ತಲ್ಲೇಪ.
ಏ ಉಣಿ ನಾವ್ ಮೊದ್ಲ ಮಾಡ್ತಾವ್ರಿ, ಐದ್ ದಿನ ಮುಚ್ಚಾರ್ರಿ ನಮ್ದ.
ಸರ್ ಅದನ್ನ ತೆಗೀರಿ, ನಮಗ್ ಕೇಳಿಸ.
ಏ ಬರ್ಲಿ ಬರ್ಲಿ ಬರ್ಲಿ, ಅವ್ ಸಾಲ್ಯಾಗ ಅಟ್ಟ ಮಾಸ್ತರ್ ಬರ್ಲಿ.
ಅಂದ್ರೆ ಏನ್ ಮಗನ, ನಾ ಸಾಲ್ಯಾಗಟ್ಟ ಮಾಸ್ತರ, ನಿಮ್ ಊರಾಗ ಮಾಸ್ತರ ಅಲ್ಲ ಅಣ್ಣ?
ಹೌದ್ರಿ ಸರ, ಮತ್ ಸಾಲ್ಯಾಗ ಅಟ್ಟ ಮಾಸ್ತರ್ ನೀವ್ರಿ.
ಏನಲೇ ಏನ್ ಹುಚ್ಚ ಹಡಿಸ್ಯಾಂಡ್ರಲೇ, ಮಾಸ್ತರ್ಗ ಮಾತಾಡೋ ಮಾತದು ನಿನ ಕೊಡಂದೆ ಅಲ್ಲೇ.
ಸರ ಪಟ್ಟಿ ಕೊಡ್ರಿ, ಏನಾರ ಆಗತ್ತ.
ಏನಾರ ಹಾಳಾಗಿ ಹೋಗ್ಬಾರ್ದು, ಮೊದಲು ಪಟ್ಟಿ ಕೇಳವ.
ನಮಗ್ ಬಣ್ಣ ಆಡಾಕ್ ರೊಕ್ಕ ಇಲ್ರಿ, ನಮ್ಮ ಮನ್ಯಾಗ ರೊಕ್ಕ ಕೊಡಲ್ರಿ ಈಗ.
ಏನ್ ಹುಟ್ಟಿರ್ಲೆ ಏನ್ ಹುಟ್ಟಿರ್ಲೆ ಊರಾಗ ಉಡಾಳ್ ಸುಳೆ ಮಕ್ಕರ್ಯ. ಎಟ್ ಕೊಡ್ಬೇಕಲ್ಲ ಪಟ್ಟಿ?
ಸರ ಎಷ್ಟ್ ಇಲ್ರಿ, ಒಂದ್ ತಿಂಗಳ ಪಗಾರ ಎಟ್ ಕೊಟ್ಟ ಬಿಡ್ರಿ, ಮತ್ತೇನ್ ಬ್ಯಾರೆ.
ಒಂದ್ ತಿಂಗಳ ಪಗಾರ ನಿನ್ನ ನಿನ್ನ ಗಂಡಿಗೆ ಹಡಿಸಿಗಂಟ್ರಿ ಏನುಲೆ ಕಾಮಾರ ಪಟ್ಟಿ ಕೇಳುದೇನ ರೀತಿ ನಿಂತಿದ್ರೆ ಏನುಲೆ ಉಡಾ ಹಡಿಸಿಗಂಟ್ರಿ ಒಂದು ಕೊಡದಲ್ ಹೋಗ್ರ.
ಟ್ಯಾಕ್ಸ್ ಆಯ್ತ್ರಿ ಸರ ನೀವು. ಏ ಸರ ಹಂಗ ಮಾಡ್ಬೇಡ್ರಿ ಸರ.
ಅದ್ಯಾಕ ನಿನಗ ನಂದು ಒಂದ್ ಎಕರೆ ಹೊಲಾನ ಬರ ಕೊಡ್ತಾನ ತಗೋ.
ಯಾವ್ದೇನ್ ಏನ್ ಬ್ಯಾಡ್ರಿ ಸರ, ಅಟ್ಟ ಒಂದ್ ಹದಿನೈದು ಸಾವಿರ ರೀ, ಒಂದ್ ತಿಂಗಳ ಪಗಾರ ಅಂತ ಹೇಳಿನಲ್ರಿ.
ಒಂದ್ ತಿಂಗಳ ಪಗಾರ ಬ್ಯಾಡ್ಲಿ, ನಂದೊಂದ್ ಎಕರೆ ಹೊಲಾನ ಬರ ಕೊಡ್ತಾನ ತಗೋ.
ಏ ಬ್ಯಾಡ್ ಬ್ಯಾಡ್ರಿ ಸರ.
ಕಾಮಾನ ಪಟ್ಟಿ ಮಾಡ್ಕೊಂಡ್ ಹೋಗಿ ಓಡಿ ಊರೆಲ್ಲ ಲಾಭ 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 ಹೊಯ್ಕೊಂತ.
ಏ ಸರ ನಮಗ ಅಷ್ಟೆಲ್ಲ ಏನ್ ಬ್ಯಾಡ್ರಿ, ಏ ಅಟ್ಟೇನ್ ಬ್ಯಾಡ್ರಿ ಸರ, ಕೊಡ್ರಿ ಸರ, ಹಂಗ ಮಾಡ್ಬ್ಯಾಡ್ರಿ. ಏ ಹೋಗ್ಕೊಡ್ಲಿ ಹೋಗ್ಕೊರಿ ಹೋಗ್ಕೊರ.
ಗಪ್ರಲೇ ಗಪ್ರ ಕೊಡ್ತಾರ ಗಪ್ರಲೆ ಪಟ್ಟಿ ಕೊಡು ಮಟಾರ ತಡ್ಕೊರೇಟ.
ಏ ಸರ್ ಪಟ್ಟಿ ಕೊಡತ್ತಾರ ತಡ್ಲೆ ಕೊಡ್ರಿ.
ನಮ್ ಹುಡುಗರು ಇಲ್ಲ ಕಾಮನ್ ಪಟ್ಟಿ ಮಾಡತ್ತಾವಲ್ಲ. ಆ ಬಂದ್ ತಡ್ರಲ್ಲ ನಾನು.
ಏ ಸರ ಅಟ್ಟದು ಏನ್ ಬ್ಯಾರೆ.
ಏ ಏನ್ ಮಾಡತ್ತೀರು? ಏನ್ ಕಾಮನ್ ಪಟ್ಟಿ ಮಾಡತ್ತೀರಿ?
ಹಾ ಕಾಮ
ಕಾಮನ್ ಪಟ್ಟಿಗಳು
ಏ
ಕಾಮಣ್ಣ ಮಕ್ಕಳು, ಕಳ್ಳ ಮಕ್ಕಳು, ಏನೆಲ್ಲ ಕಟ್ಟರು.
ಕಡಿಕೊಳ್ಳ.
ಏ ಗಪ್ರೆ ಏ ಏ ಗಪ್ರೆ ಇಲ್ಲಿ ನನ್ನ ಸ್ಟೂಡೆಂಟ್ ಅಂತ ಹೇಳ್ಕೊಳಕ್ ನಾಚಿಕ್ ಬರ್ತತೆ ನನಗೆ. ಹ್ಮ್
ಸರ ನಿಮ್ ಸ್ಟೂಡೆಂಟ್ ರೀ
ನಾ ಈ ಸಾಲಿ ಮಾಸ್ತರ್, ಕನ್ನಡ ಸಾಲಿ ಮಾಸ್ತರ್, ನಮ್ಮ ಸ್ಟೂಡೆಂಟ್ಗಳು ಇವ್ರು ಹುಚ್ಚ ಹಿಡ್ಸಿಕೊಂಡ್ರ.
ಪಕ್ಕಿರಣ್ಣ ನೀ ಯಾರು ಸುಮ್ಮಿರಪ್ಪ.
ಮಂಜು ಸರ್? ಒಂದ್ ಸ್ವಲ್ಪ ನಿಶೆ ಸಟ್ಟಾಗಿತ್ತಲ್ರಿ ಈಗಾಗ್ಲೇ,
ಹೌದ್ ಹೌದ್ರಿ, ಸ್ವಲ್ಪ ಅಲ್ಲ ನಿನಗ್ ಹೆಚ್ಚ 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 ಆಗ್ಬಿಟ್ಟದ ಆಲ್ರೆಡಿ.
ಗೊತ್ತಾಗ್ಲಿಲ್ಲ ಗೊತ್ತಾಗ್ಲಿಲ್ರಿ.
ಅಲ್ಲಿ ಇದೇನಲ್ಲಿ ವರ್ಷ ಕೈಯಾಗ ಹಿಡ್ಕೊಂಡ್ ಇಟ್ಟಾಡತ್ತಿದಿ,
ನಮಗ್ ಕೈಯಾಗಿರ್ಲಿಲ್ಲ ಅಂದ್ರೆ ಕಾಲ ಮುಂದೋಗಲ್ರಿ.
ಒಂದೊಂದು ಜೀವ ಇದ್ದಂಗ್ರಿ, ಎಡಗಡ್ಸೆ ಒಂದ್ ಆಟ ಆಡುದಿಲ್ರಿ ಅದಿಲ್ದ್ರ.
ನಿನಗೇನ್ ಗೊತ್ತಾಕದ ತಟಕತಿ ಕುಡಿದ್ರೆ ಹೇಳ್ತಿ.
ನನ್ನ ಮುಂದಿನ ಶಿಷ್ಯ ರೀ ಅವ, ನನ್ನ ಮುಂದಿನ ಶಿಷ್ಯ ಅವ.
ಆ ನಿನಗ್ ಪಕ್ಕಾ ಶಿಷ್ಯ ಹಾಕಂತ ತಗೋ ನಿನಗ.
ಮಕ್ಕಳ್ರಿ ಅದ್ರಾಗೇನು
ಹಾ
ಸರ ಅದೇನಾರ ಆಗತ್ರಿ, ಪಟ್ಟಿ ಕೊಟ್ಟು ಹೋರಿ ನೀವ.
ಹತ್ತು ರೂಪಾಯಿ ತಗೋರ್ಲಿ.
ಏ ಸರ ಹತ್ತು ರೂಪಾಯಿ ರೀ ಬ್ಯಾರಿ.
ಸರ, ಗೌರ್ಮೆಂಟ್ ಪಗಾರ ಬರ್ತೈತಿ, ಸಾಕಷ್ಟು ಪಗಾರ ಐತಿ, ಇಪ್ಪತ್ತು ಎಕರೆ ಹೊಲ ಐತಿ. ಲಾಸ್ಟ್ ಬರುದಿಲ್ಲ ನಿಮ್ಗೆ ಹತ್ತು ರೂಪಾಯಿ ಪಟ್ಟಿ ಕೊಡಕ.
ಏ ಕುಡ್ ಕಡ್ಸಿಕೊಂಡ ಕುಡ್ದು ಯಾರಿಗ್ ಮಾತಾಡತ್ತಿ, ಏನ್ ಮಾತಾಡತ್ತಿ ನೋಡ್ಕೊಂಡ ಮಾತಾಡೋಲೇ.
ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು.
ಕಾಮಣ್ಣನ ಮಕ್ಕಳು ಏನೇನ ಕದ್ದರು. ಯಾವ್ದ? ಅಯ್ಯೋ ಸರ ಬಡಿಬ್ಯಾಡ್ರಿ, ಅಯ್ಯೋ ಕಿವಿನ ಕೆಳ.
Stop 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 stop. ಮಕ್ಕಳಾಗೆಲ್ಲ ಬಡಕ್ ಹೋಗ್ಬೇಡ ಸರ. ಅವ್ರು ಎಷ್ಟ್ ಕೇಳ್ತಾರಲ್ಲ ಪಟ್ಟಿ ಕೊಟ್ಟು ಸುಮ್ಮನೆ ಹೋಗ್ಬಿಡ್ಬೇಕ್ರಿ. ಏನ್ ಕಡಿಮೆ ಆಗೈತೆ
ಹದಿನೈದು ಹದಿನೈದು ಸಾವಿರ ಕೇಳ್ತಾ ನಿಮ್ ಮಗ. ಇವನು ಮಕ ನೋಡ, ಹದಿನೈದು ಸಾವಿರ ಕೇಳ್ತಾ ನಿಮ್ ಮಗ.
ಸರ ಸರ
ಕೊಟ್ಟು ಬಿಡ್ರಿ. ಏನ್ ದೊಡ್ಡ ಮಾತ, ಒಂದ್ ತಿಂಗಳ ಪಗಾರ.
ಸರ ಗಪ್ಚುಪ್ಪ ಒಂದ್ ಐದ್ ಸಾವಿರ ಕೊಟ್ಟು ಈ ಕಡೆ ಸರಿಸ್ಬಿಡ್ರಿ ಇಲ್ಲಿ.
ಪೈಲೆ ಪೈಲೆ ಐದ್ ಸಾವಿರ ರೂಪಾಯಿ
ಅಯ್ಯೋ
ಮುಚ್ಚಲೆ ಬಾಯಿ, ಇನ್ನ ಚಂದ ಹೊಡೆದಿಲ್ಲ ಬಾಯ್ಲೆ ಪೈಲೆ.
ಅಯ್ಯೋ
ಪಕ್ಕಾ ನಾಟಕ ನನ್ನ ಮಗ, ಪಕ್ಕಾ ನಾಟಕ ನನ್ನ ಮಗ.
ಒಕ್ಕ ನಾಟಕ ನನ್ನ ಮಗ. ಏ ಮುಚ್ಚಲೆ.
ಸಾವಿರ ಪಟ್ಟಿ ಕೊಡ್ದಾರ ಯಾರು ಬಾಯ್ ಮಾಡಕ್ ಹೋಗ್ಬೇಡ್ರಿ, ಹೋಗ್ಕೊಳಕ್ ಹೋಗ್ಬೇಡ್ರಿ.
ಏ ಇದಕ್ ಹತ್ತು ರೂಪಾಯಿ ಕೂಡಿಸ್ಕೊಡ್ತಾನ ತಗೋಲೆ, ಇನ್ ಹತ್ತು ರೂಪಾಯಿ ತಗೋ.
ಏ ಸರ, ಒಂದು ನೂರು ರೂಪಾಯಿ ಕೊಡಬೇಕು.
ಪಕ್ಕಿರಣ್ಣ
ಒಂದು ನೂರು ರೂಪಾಯಿ ನೀವು ಕೊಡ್ಲಿಲ್ಲ ಅಂತ ಇಟ್ಕೋರಿ, ಎರಡು ನೂರು ರೂಪಾಯಿ ನಾನು ಅವ್ರಿಗೆ ಕೊಡ್ತೇನೆ.
ಪಕ್ಕಿರಣ್ಣ ಸರ
ಅಟ್ ಕೊಟ್ಕೊಂಡ್ಬಿಡ್ಲಾ ಮತ್ತೆ ಯಾಕೆ?
ಆದ್ರೆ ನನಗ್ ಕಿಮ್ಮತ್ತಿದ್ದ ನೀವು ಕಿಮ್ಮತ್ತಿಲ್ಲ ಅಂದಾಗ ಓ ಸರ, ಅವ್ರಿಗೆ ನೂರು ರೂಪಾಯಿ ನೀವು ಕೊಡ್ತಿರೋ ಇಲ್ಲ ಎರಡು ರೂಪಾಯಿ ನಾ ಕೊಡ್ಲು?
ಕೊಡ್ತಾನ ತಗೊಂಬರ ಹಾಳ ಹೋರ.
ಸರ, ನನ್ನ ಕೈಯಾಗ ಕೊಡ್ರಿ ಪಟ್ಟಿ, ಇವು ಮೊದ್ಲ ತಗೊಂಡ್ ಹೋಗೇ ಬಿಡ್ತಾನ್ರಿ ಇವ.
ಏ ತಗ್ಗೆಲ್ಲ ಮಕ್ಕಳ ದುಡ್ಡೆಲ್ಲ ಮುಟ್ಟಲ್ಲ ನಾವು, ತಗೋ ಇದೇ ಇಟ್ಕೋ.
ಸರ, ಇದು ಒಂದ ನೂರ್ರಿ, ಇನ್ನೊಂದ್ ನೂರ್ರಿ.
ಇಟ್ಕೋಲೇ, ಇಟ್ಕೋ ಇಟ್ಕೋ, ಸುಮ್ನೆ ಇಟ್ಕೋ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು.
ಕಾಮಣ್ಣನ ಮಕ್ಕಳ, ಕೈ ಸುಳಿ ಮಕ್ಕಳ, ಕನ್ನಡ ಕಡಿಯ ಕುಳ ಕನ್ನಡ.
ಓ ಆರ್ ಸಿ ಕುಡಿಯಿರಿ, ದೇಶವನ್ನು ಉಳಿಸಿರಿ. ಯಾಕ ಏನಂದ್ರಿ?
ಏನಂದ್ ಏನಂದಿಲ್ಲ
ಓ ಆರ್ ಸಿ ಕುಡಿಯಿರಿ, ದೇಶವನ್ನು ಉಳಿಸಿರಿ.
ಹುಚ್ಚ ಅಲ್ಲುಲೆ
ಯಾಕ
ಅಲ್ಲುಲೆ ಈ ಸಣ್ಣ ಹುಡುಗರು ಹಾಳು ಮಾಡತ್ ಹುಚ್ಚ ಹಿಡ್ಸ್ಕೊಂಡ ನಿನಗೆ ಗೊತ್ತಾಗಲ್ಲ ಕುಡ್ದು ಬಂದ್ ಕೆಲ್ಸ.
ರಾಯರ್ ಅಂತ ಬಂದ್ ಮಾತಾಡಿನ್ರಿ.
ಇಂದಿನ ಮಕ್ಕಳೇ ನಾಳಿನ ಏನೇನು ಹೇಳಿದಲ್ಲ.
ಇಂದಿನ ಮಕ್ಕಳೇ ನಾಳಿನ ಕುಡುಕರು. ಓ ಆರ್ ಸಿ ಕುಡಿಯಿರಿ, ದೇಶವನ್ನು ಉಳಿಸಿರಿ.
ಏನುಲೆ ಕ್ವಾಣಾಗಿದೆ, ಮೂರ್ ಕತ್ತಿ ವಯಸ್ಸಾಗೈತೆ, ಗೊತ್ತಾಗಲ್ಲ ನಿನಗ? ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು, ಅಕ್ಷರ ಕಲಿಸಿರಿ ದೇಶವನ್ನು ಉಳಿಸಿರಿ.
ಹಿಂಗ ಅನ್ಸದ ಸರನಾಗರ್ ಓ ಆರ್ ಸಿ ಕುಡಿಯಿರಿ, ದೇಶವನ್ನು ಉಳಿಸಿರಿ ಅಂತ ತಿಳ್ಕೊಂತೀನಿ ಸರ.
ಆತ ನಿಮ್ಮಂತವ್ರ ಕೈಯಾಗ ಸಿಕ್ರಂತೂ ಮುಗ್ದ ಹೋತ್ ಕತ್ತಿ. ಹೋಗ್ ಹೋಗ್ ಶೈನ್ಯಾದಿ ಹೋಗ್ ಮನಿಗ್ ಹೋಗ್.
ತಪ್ಪ ಸರ್, ತಪ್ಪ ಸರ, ತಪ್ಪ. ಏನೋ ಹೇಳಿರಿ ಸರ? ಅಕ್ಷರ ಕಲಿಯಿರಿ, ದೇಶವನ್ನು ಉಳಿಸಿರಿ. ಅಕ್ಷರ ಕಲಿಯಿರಿ, ದೇಶವನ್ನು ಉಳಿಸಿರಿ.
ಕುಡಿಕ್ ಪಕ್ಕಿರನ್ನಾಗೆ, ಕುಡಿಕ್ ಪಕ್ಕಿರನ್ನಾಗೆ, ಕಾಮಣ್ಣನ ಮಕ್ಕಳ
ಏ ನಿಂದ್ರ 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 ಏ ನಿಂದ್ರ
Stop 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 stop.
ಕದ್ದಾರು.
ಏ ಕರಿ ಹಡಿಸಿಗಂಡ ಅಲ್ಲಿ ಸಾಲ್ಯಾಗ ಒಂದ್ ಹಣ್ಣು ಅಕ್ಷರ ಬರೋಲ್ಲ ನಿನಗ. ಅವ್ ಕುಡಕ ಜೈಕಾರ ಹಾಕತಿ ಹುಚ್ಚ ಮಗನ, ನಿನಗ ಗೊತ್ತಾಗತ್ತಲ್ಲ.
ಸರ, ಅವೊಂದ್ ನೂರ್ ರೂಪಾಯಿ ನಿಮ್ ಕಡೆಯಿಂದ ಮೊದಲ ಜಿಪ್ಪಡ್ರಿ ನೀವು, ಅದಕ್ಕಾಗಿ ಹೊರಬಿಸಿ ಕೊಟ್ಟಲ್ರಿ ಅವ, ಅದಕ್ಕಾಗಿ ಬೇಡಿ.
ಸರ, ಸಣ್ಣ ಮಕ್ಕಳು ಏನೋ ತಪ್ಪು ಮಾಡ್ಯಾರು, ಅವ್ರಿಗೆ ಬುದ್ಧಿ ರೀತಿ ನಾ ಹೇಳ್ತೇನೆ ನೋಡ್ರಪ್ಪ. ಇನ್ ಮೇಲಿಂದ ಸರ್ ಯಾವತ್ತೂ ಒಳ್ಳೆ ಮಾತಾಡಕ್ ಹೋಗ್ಬಾರ್ದ. ವಿದ್ಯೆ ಕಲಿಸಿದ ಗುರುಗಳವ್ರು ಯಾವತ್ತೂ ಸರ್ಗೆ ಉಲ್ಟಾ ಮಾತಾಡಕ್ ಹೋಗ್ಬಾರ್ದ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು.
ಇಂದಿನ ಮಕ್ಕಳೇ
ನಾಳಿನ ಪ್ರಜೆಗಳು,
ಅಕ್ಷರ ಕಲಿಸಿ.
ಅಕ್ಷರ ಕಲಿಸಿರಿ.
ದೇಶ ಉಳಿಸಿ.
ಹೋಗಿ ಬರ್ರಿ ಸರ.